Kannada Bigg Boss reality ಶೋನ ಮಾಜಿ ಸ್ಪರ್ಧಿಗಳಾದ ರಜತ್ ಮತ್ತು ವಿನಯರಿಂದ ಲಾಂಗ್ ತೋರಿಸಿ ಆದಂತಹ ರೀಲ್ಸ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಮತ್ತೆ ಇವರನ್ನ ವಿಚಾರಣೆಗೆ ಕರೆದಿದ್ದಾರೆ ಪೊಲೀಸರು. ಮತ್ತೆ ವಿಚಾರಣೆಗೆ ಬುಲಾವ್ ನೀಡಿದ ಪೊಲೀಸರು. ಬಸವೇಶ್ವರ ನಗರ ಪೊಲೀಸರಿಂದ ಇಬ್ಬರಿಗೂ ಕೂಡ ನೋಟಿಸ್ ಕೊಡಲಾಗಿದೆ. ನಿನ್ನೆ ಹಲವು ಗಂಟೆಗಳ ವಿಚಾರಣೆ ನಡೆಸಿದಂತಹ ಪೊಲೀಸರು ಅವರನ್ನ ವಶಕ್ಕೆ ಪಡೆದಿದ್ರು, ಅರೆಸ್ಟ್ ಮಾಡಿದ್ರು. ಅದಾದ ನಂತರ ರಾತ್ರಿ 12 ಗಂಟೆಯ ಸುಮಾರಿಗೆ ಅವರನ್ನ ರಿಲೀಸ್ ಕೂಡ ಮಾಡಿದ್ರು. ಇವತ್ತು ಮತ್ತೆ ವಿಚಾರಣೆಗೆ ಕರೆದಿದ್ದಾರೆ. ವಿಚಾರಣೆಗೆ ಹಾಜರಾಗಬೇಕು ಅಂತ ನೋಟಿಸ್ ಕೊಟ್ಟಿದ್ದಾರೆ ಬಸವೇಶ್ವರ ನಗರ ಪೊಲೀಸರು. ಲಾಂಗ್ ಬಳಸಿ ರೀಲ್ಸ್ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಲವು ಪ್ರಶ್ನೆಗಳನ್ನ ಕೇಳಿದ್ರು ನಿನ್ನೆ ಪೊಲೀಸರು. ಸಮಾಜಕ್ಕೆ ಯಾವ ಸಂದೇಶ ನೀಡೋದಿಕ್ಕೆ ಈ ರೀತಿ ಮಾಡಿದ್ದಾಗಿಯೂ ಪ್ರಶ್ನೆ ಮಾಡಿದ್ರು. ಸಾರ್ವಜನಿಕ ಸ್ಥಳದಲ್ಲಿ ಮಚ್ಚು ಹಿಡಿದು ರೀಲ್ಸ್ ಮಾಡಿದಂತಹ ಪ್ರಕರಣ, ರಜತ್ ಮತ್ತು ವಿನಯ್ ರೀಲ್ಸ್ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಬಳಸಿದ್ದ ಮಚ್ಚು ಸೀಸ್ ಮಾಡಿದ್ದಾರೆ. ವಿಚಾರಣೆಯಲ್ಲಿ ಇದು ಫೈಬರ್ ಮಚ್ಚು ಅಂತ ತಂದ್ಕೊಟ್ರ. ನಿನ್ನೆ ರಾತ್ರಿ ಮಚ್ಚು ಸೀಸ್ ಮಾಡಿದ್ದಂತಹ ಪೊಲೀಸರು ಪರಿಶೀಲನೆಯ ವೇಳೆ ಅದು ಫೈಬರ್ ಮಚ್ಚು ಅಂತ ದೃಢಪಟ್ಟಿದೆ. ಇಬ್ಬರನ್ನೂ ಬಿಡುಗಡೆ ಮಾಡಿ ರಾತ್ರಿ ಕಳುಹಿಸಿದ್ರು ಪೊಲೀಸರು. ಪೊಲೀಸರಿಗೆ ಕೊಟ್ಟಂತಹ ಮಚ್ಚಿನ ಫೋಟೋವನ್ನ ನೀವು ನೋಡ್ತಾ ಇದ್ದೀರಿ, ಫೈಬರ್ ಮಚ್ಚು. ವಿಚಾರಣೆಗೆ ಬಂದಂತಹ ಸಂದರ್ಭದಲ್ಲಿ ರಜತ್ ಮತ್ತು ವಿನಯ್ ಇದನ್ನ ತಂದ್ಕೊಡ್ತಾರೆ. ಇದು ಫೈಬರ್ ಮಚ್ಚು ಅಂತ ದೃಢಪಡುತ್ತೆ. ಅದಾದ ನಂತರ ರಾತ್ರಿಯ ವೇಳೆ ಇವರನ್ನ ಬಿಟ್ಟು ಕಳಿಸ್ತಾರೆ ಬಸವೇಶ್ವರ ನಗರ ಪೊಲೀಸರು. ಈಗ ಪೊಲೀಸರು ವಶಕ್ಕೆ ಪಡೆದ ಮಚ್ಚಿನ ಬಗ್ಗೆ ಅನುಮಾನಗಳು ಹುಟ್ಟುಕೊಳ್ತಾ ಇದೆ. ಬಸವೇಶ್ವರ ನಗರ ಪೊಲೀಸರ ನಡೆ ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಸಾರ್ವಜನಿಕ ಸ್ಥಳದಲ್ಲಿ ಮಚ್ಚನ್ನ ಬಳಸಿ ರೀಲ್ಸ್ ಮಾಡಿದ್ರು ರಜತ್ ಹಾಗೂ ವಿನಯ್. ಈ ಕುರಿತಾಗಿ ಎಫ್ಐಆರ್ ದಾಖಲಿಸಿಕೊಂಡಂತಹ ಬಸವೇಶ್ವರ ನಗರ ಪೊಲೀಸರು ನಿನ್ನೆ ವಿಚಾರಣೆಗೆ ಕರೆದಿದ್ರು. ವಿಚಾರಣೆಯ ಸಂದರ್ಭದಲ್ಲಿ ಪೊಲೀಸರಿಗೆ ಕೊಟ್ಟಂತಹ ಮಚ್ಚು ಫೈಬರ್ ಅನ್ನೋದು ದೃಢ ಆಗತ್ತೆ. ಅದಾದ ನಂತರ ಬಿಟ್ಟು ಕಳಿಸ್ತಾರೆ. ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚೇತನ್, ರಜತ್ ಹಾಗೂ ವಿನಯ್ ಇಬ್ಬರನ್ನು ಕೂಡ ಇವತ್ತು ವಿಚಾರಣೆಗೆ ಕರೆದಿದ್ದಾರ ಪೊಲೀಸರು. ಜೊತೆಗೆ ನಿನ್ನೆ ಪೊಲೀಸರು ಪರಿಶೀಲನೆ ಮಾಡಿದಂತಹ ಮಚ್ಚು ಅದು ಫೈಬರ್ದು ಅನ್ನೋದು ದೃಢ ಆಗತ್ತೆ. ಸೊ ಕೇಸ್ ಹಾಕುವಾಗ ಅದ್ರ ಬಗ್ಗೆ ಯಾವುದೇ ಅರಿವಿರ್ಲಿಲ್ವಾ?
ವೀಣಾ, ಅಂದ್ರೆ ಇದೀಗ ಏನ್ ಪೊಲೀಸರು ಜಪ್ತಿ ಮಾಡಿರುವಂತಹ ಆ ಮಚ್ಚಿನ ಬಗ್ಗೆಯೇ ಹಲವು ಅನುಮಾನ ಶುರು ಆಗಿದೆ. ಯಾಕಂದ್ರೆ ಪೊಲೀಸರು ಏನ್ ಜಪ್ತಿ ಮಾಡಿದ್ದಾರೆ ಅಂತ ಹೇಳಲಾಗ್ತಿರುವಂತಹ ಮಚ್ಚಿನ ಒಂದು ಫೋಟೋವನ್ನ ಹಾಕಿದ್ರು, ಮತ್ತೆ ಆ ಒಂದು ರೀಲ್ಸ್ ನಲ್ಲಿ ಬಳಸಿರುವಂತಹ ಆ ಮಚ್ಚೇನಿದೆ ಎರಡನ್ನೂ ಕೂಡ ನೋಡ್ತಿದ್ರೆ ಒಂದಕ್ಕೊಂದು ತಾಳೆನೇ ಆಗ್ತಾ ಇಲ್ಲ. ಅಂದ್ರೆ ಇಲ್ಲಿ ರಜತ್ ಮತ್ತೆ ವಿನಯ್ ಇಬ್ರು ಕೂಡ ಬೇಕು ಅಂತಲೇ ಒಂದು ಫೇಕ್ ನಕಲಿ ಮಚ್ಚನ್ನ, ಅಂದ್ರೆ ವಿಡಿಯೋದಲ್ಲಿ ಬಳಸಿರುವಂತಹ ಮಚ್ಚನ್ನ ಕೊಡೋದು ಬಿಟ್ಟು ಬೇರೆ ಮಚ್ಚನ್ನ ತಂದು ಕೊಟ್ರ ಅನ್ನೋ ಒಂದು ಅನುಮಾನ ಕಾಡ್ತಾ ಇದೆ. ಅದಲ್ದಿರ ಪೊಲೀಸರು ಏನಾದರೂ ಮಾಧ್ಯಮಗಳ ದಿಕ್ಕನ್ನ ತಪ್ಪಿಸೋದಕ್ಕೆ ಈ ರೀತಿ ಮಾಡಿದ್ರ ಅನ್ನೋ ಒಂದು ಸಹಜ ಅನುಮಾನ ಸಹಜವಾಗಿ ಎಲ್ರಿಗೂ ಕೂಡ ಕಾಡ್ತಿರುವಂಥದ್ದು. ಅಂದ್ರೆ ಇಮ್ಮಿಡಿಯೇಟ್ಲಿ ನಿನ್ನೆ ಮಧ್ಯಾಹ್ನದ ಸುಮಾರಿಗೆ ರಜತ್ ಮತ್ತೆ ವಿನಯ್ ಇಬ್ರು ಕೂಡ ಬರ್ತಾರೆ, ಇಬ್ಬರನ್ನು ಕೂಡ ವಶಕ್ಕೆ ಪಡ್ಕೊಂತಾರೆ. ಆನಂತರ ಅರೆಸ್ಟ್ ಕೂಡ ಆಗುತ್ತೆ. ಆ ಮಚ್ಚನ್ನ ತರೋದಕ್ಕೆ ಮಿಡ್ ನೈಟ್ ತನಕ ಅವ್ರು ಟೈಮು ಕೂಡ ತಗೊಳ್ತಾರೆ. ಮಿಡ್ ನೈಟ್ 12 ಗಂಟೆ ಸುಮಾರಿಗೆ ಮಚ್ಚನ್ನ ತಂದ್ಕೊಟ್ಟಿರುವಂಥದ್ದು. ಇವತ್ತು ಬೆಳಿಗ್ಗೆ ಆ ಒಂದು ಮಚ್ಚಿನ ಫೋಟೋವನ್ನ ಏನ್ ಪೊಲೀಸ್ ಮೂಲಗಳು ಹಾಕಿರುವಂಥದ್ದು, ಅದರಲ್ಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಬೇರೆ ಮಚ್ಚು ಅಂದ್ರೆ ಸಾಕಷ್ಟು ವ್ಯತ್ಯಾಸಗಳನ್ನ ಅಲ್ಲಿ ನಾವು ಕಾಣ್ಬೋದಾಗುತ್ತೆ. ಅಂದ್ರೆ ಮಚ್ಚಿನ ಹಿಡಿಕೆ ಏನಿದೆ ಆ ಹಿಡಿಕೆಗೂ ಆ ವಿಡಿಯೋದಲ್ಲಿರುವಂತಹ ಮಚ್ಚಿನ ಹಿಡಿಕೆಗೂ ಕೂಡ ತಾಳೆ ಆಗ್ತಿಲ್ಲ.
ಹೌದು.
ಸಾಕಷ್ಟು ಅನುಮಾನಗಳು ಎರಡು ವಿಡಿಯೋದಲ್ಲಿರುವಂತಹ ಮಚ್ಚು ಮತ್ತೆ ಪೊಲೀಸರ ಬಳಿ ಇರುವಂತಹ ಸೀಸ್ ಆಗಿರುವಂತಹ ಮಚ್ಚೇನಿದೆ ಎರಡಕ್ಕೂ ಕೂಡ ಸಾಕಷ್ಟು ಒಂದು ಡಿಫರೆನ್ಸ್ ಇರುವಂತದ್ದು. ಇಲ್ಲಿ ಪೊಲೀಸರನ್ನ ಒಂದು ರಜತ್ ಮತ್ತೆ ವಿನಯ್ ಇಬ್ರು ಸೇರಿ ಏನ್ ಆಟ ಆಡಿಸ್ತಾ ಇದ್ದಾರಾ ಅಥವಾ ಪೊಲೀಸರೇ ಮಾಧ್ಯಮಗಳ ದಿಕ್ಕನ್ನ ತಪ್ಪಿಸ್ತಿದ್ದಾರಾ ಗೊತ್ತಿಲ್ಲ. ಏನಾಗುತ್ತೆ ಏನೋ ಅನ್ನೋದು ಕಾದ್ ನೋಡ್ಬೇಕಾಗತ್ತೆ. ಅದನ್ನು ಹೊರತುಪಡಿಸಿದ್ರೆ ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ ರಜತ್ ಹಾಗೂ ವಿನಯ್ ಇಬ್ರು ಕೂಡ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಹಾಜರಾಗ್ತಾರೆ. ವಿಚಾರಣೆಗೆ ಹಾಜರಾಗಿ ಒಂದು ಮಾಹಿತಿಯನ್ನ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಇದೀಗ ಇನ್ಫಾರ್ಮೇಶನ್ ಲಭ್ಯ ಆಗ್ತಿರುವಂತದ್ದು. ವೀಣಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.